ನಮಸ್ಕಾರ. ವಿಶೇಷ ಏನಿಲ್ಲ, ನಾಳೆ ಬೀಳಗಿಯಲ್ಲಿ SR ಪಾಟೀಲ್ರು ಒಂದು ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಉದ್ಘಾಟನಾ ಕಾರ್ಯಕ್ರಮ ಇದೆ. ಅದಕ್ಕಾಗಿ ನಾನು ದಿನೇಶ್ ಗುಂಡೂರಾವ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ರವರು, ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೇವೆ. ಈ ಭಾಗದಲ್ಲಿ ಮತ್ತೊಂದು ಮೆಡಿಕಲ್ ಕಾಲೇಜು ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಮತ್ತೊಂದು ಮೆಡಿಕಲ್ ಕಾಲೇಜ್ ಆಗಿದೆ, ಅದಕ್ಕೆ ಭಾಗವಹಿಸ್ತಾ ಇದ್ದೇವೆ.
ಸರ್, ಆಗಸ್ಟ್ 3ನೇ ತಾರೀಕಿಂದ ಪ್ರತಿಭಟನೆ ಮಾಡ್ತಿದ್ದಾರೆ ಬಿಜೆಪಿ ಅವರು. ನಿಮಗಿಂತ ಮುಂಚೆ ಬೆಳೆ ಹಾನಿ ಪರಿಶೀಲನೆಗೆ ಹೋಗ್ತಿದ್ದಾರೆ.
ನಮಗಿನ್ನ ಮುಂಚೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅವರು. ಯಾಕೆಂದರೆ ನಮ್ಮ ಎಲ್ಲ ಸಚಿವರುಗಳು ಅವರವರ ಜಿಲ್ಲೆಯಲ್ಲಿ ಜವಾಬ್ದಾರಿಯನ್ನು ಹೊರೋದಕ್ಕೆ ಜಿಲ್ಲಾ ಸಚಿವರು ಅಂತ ಮಾಡಿದ್ದಾರೆ. ಆ ಜಿಲ್ಲಾ ಸಚಿವರುಗಳು ಜವಾಬ್ದಾರಿ ಹೊತ್ಕೊಂಡು ಎಲ್ಲೆಲ್ಲಿ ಪ್ರವಾಹ ಆಗಿದೆ, ಎಲ್ಲಿ ನಷ್ಟ ಆಗಿದೆ, ಬೆಳೆ ನಷ್ಟ ಆಗಿದೆ, ಜನರ ಹಾನಿಯಾಗಿದೆ, ಜಾನುವಾರುಗಳ ಹಾನಿಯಾಗಿದೆ, ಇದನ್ನೆಲ್ಲ ನೋಡೋದಕ್ಕೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಅವರವರ ಜಿಲ್ಲೆಯಲ್ಲಿ ಅವರೆಲ್ಲ ಹೋಗಿ ಪ್ರವಾಸ ಮಾಡಿ ಎಲ್ಲಿ ಸಹಾಯ ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಅವರು SDRF ಅದೆಲ್ಲ ಅವರ ಅಡಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅವರು ಕೂಡ ಎಲ್ಲ ಕಡೆ ಪ್ರವಾಸ ಮಾಡ್ತಿದ್ದಾರೆ. ಈಗ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೆ ಈಗ ಪ್ರವಾಹಕ್ಕೆ ಅಪ್ಕ ಬಂದಿದೆ, ಹಾಗಾಗಿ ಅವರು ಹೊರಟಿದ್ದಾರೆ ಅಷ್ಟೇ.
ಸರ್, ಪಾದಯಾತ್ರೆ ಸರ್, ಪಾದಯಾತ್ರೆಯಲ್ಲಿ ಜೆಡಿಎಸ್ ಹಿಂದೆ ಸರ್ತಿದೆ ಅಂತೆ, ಜೆಡಿಎಸ್ ಹಿಂದೆ ಸರಿದಿದೆ ಅಂತ
ನೋಡಿ, ಇದು ಎಕ್ಸ್ಪೆಕ್ಟೆಡ್. ಯಾವತ್ತಾದರೂ ಒಂದಲ್ಲ ಒಂದು ದಿವಸ ಅವರಿಬ್ಬರು ಬೇರೆ ಬೇರೆ ಆಗಲೇಬೇಕು. ಇಲ್ಲ ಇದ್ರೆ ಐಡೆಂಟಿಟಿನ ಯಾಕೆ ಉಳಿಸ್ಕೊಂತಾರೆ? ನಮ್ಮ ಜೊತೆಯಲ್ಲಿ ಇದ್ದಾಗಲೂ ಕೂಡ 14 ತಿಂಗಳ ನಂತರ ಬೇರೆ ಆಯಿತು, ಸರ್ಕಾರ ಬಿದ್ದು ಹೋಯಿತು, ಅದಾದ ನಂತರ ಬೇರೆ ಬೇರೆ ಆದ್ವಿ ನಾವು. ಹಾಗೇ ಅವರು ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಿಗೆ ಇರ್ತಾರೆ, ಕೆಲವು ದಿನ ಇರ್ತಾರೆ, ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತಾರೆ. ಸ್ವಾಭಾವಿಕವಾಗಿ ಬೇರೆ ಬೇರೆ ಆಗೇ ಆಗಬೇಕು. ಅದು ಈಗಲೇ ಸೂಚನೆಗಳು ಕಾಣ್ತಾ ಇದ್ದಾವೆ.
ಸರ್, ಮುಡಾ ಪ್ರಕರಣದಲ್ಲಿ ಜೆಡಿಎಸ್ ಪಾಲಿದೆ, ಬಿಜೆಪಿದು ಪಾಲಿದೆ ಅಂತ ಸರ್, ಅಥವಾ ಡಿವೈಡ್ ಆಗಿರೋದಕ್ಕೆ?
ಇಲ್ಲೆಲ್ಲ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾರು ಯಾವ ಯಾವ ಸಂದರ್ಭದಲ್ಲಿ ಇಂಥ ಘಟನೆಗಳು ಈ ಸೈಟ್ಗಳನ್ನು ಕೊಡ್ತಕ್ಕಂಥದ್ದು ಮಾಡಿದ್ದಾರೆ ಅನ್ನೋದನ್ನು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ತನಿಖೆ ನಾವು ಹೆಚ್ಚಿಗೆ ಅದನ್ನು ತನಿಖೆಯಲ್ಲಿರೋದ್ರಿಂದ ಮಾನ್ಯ ದೇಸಾಯಿ ಅವರ ನೇತೃತ್ವದಲ್ಲಿ ಏನು ನಾವು ರಿಟೈರ್ಡ್ ಜಡ್ಜ್ ದೇಸಾಯಿ ಅವರ ನೇತೃತ್ವದಲ್ಲಿ ಕಮಿಷನ್ ಮಾಡಿದ್ದೇವೆ. ಆ ಕಮಿಷನ್ ತನಿಖೆ ನಡೀತಾ ಇರೋದ್ರಿಂದ ನಾವು ಹೆಚ್ಚಿಗೆ ಯಾವುದೇ ವಿವರಣೆಗಳನ್ನು ಹೇಳೋಕ್ಕೆ ಹೋಗೋದಿಲ್ಲ. ಅವರಿಗೆ ಗೊತ್ತಾಗ್ತದೆ, ಆ ತನಿಖೆಯಲ್ಲಿ ಎಲ್ಲರದ್ದು ಬರುತ್ತೆ.
ಸರ್, ಈಗ ಪಾದಯಾತ್ರೆ ಎರಡು ಗುಂಪಾಗಿದೆ ಬಿಜೆಪಿನಲ್ಲಿ. ಅನುಮತಿ ಕೊಡದಿದ್ರು ಪಾದಯಾತ್ರೆ ಮಾಡ್ತೀವಿ
ಅಲ್ಲ ರೀ, ಬಿಜೆಪಿಯಲ್ಲಿ ಗುಂಪಾಗಿದೆ, ಜನತಾದಳದವರು ಸಹಕಾರ ಮಾಡ್ತಿಲ್ಲ ಅಂದರೆ ಅದರ ಅರ್ಥ ಏನು ಅನ್ನೋದನ್ನು ತಾವು ಊಹೆ ಮಾಡ್ಕೊಳ್ಳಿ.
ಅಲ್ಲ ಸರ್, ನೀವು ಅನುಮತಿ ಕೊಡ
ಯಾಕೆಂದರೆ ಅಲ್ಲಿ ಏನೂ ನಡೆದಿಲ್ಲ ಕಾನೂನು ಬಾಹಿರವಾಗಿ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದು ಕೆಲವರಿಗೆ ಗೊತ್ತಿದೆ, ಯಾರು ಭಾರತೀಯ ಜನತಾ ಪಾರ್ಟಿಯಲ್ಲಿ, ಜನತಾದಳದಲ್ಲಿ. ಇನ್ನು ಕೆಲವರಿಗೆ ಇಲ್ಲ, ರಾಜಕೀಯ ಕಾರಣಕ್ಕೆ ಇದನ್ನು ಮಾಡಬೇಕು ಅಂತೇಳಿ ರಾಜಕೀಯ ಕಾರಣಕ್ಕೆ ಮಾಡ್ತಾ ಇದ್ದಾರೆ ವಿನ ಬೇರೆ ಏನೂ ಇಲ್ಲ.
ಸರ್, ಪಾದಯಾತ್ರೆಗೆ ಅನುಮತಿ ಕೊಡದಿದ್ರು ಮಾಡ್ತೀವಿ ಸರ್.
ಡಿಸಿಎಂ ಡೆಲ್ಲಿಗೆ ಹೋಗಿದ್ದಾರೆ.
ನೋಡ್ರಿ, ನಾವು ಅಫಿಷಿಯಲ್ ಆಗಿ ಅವರಿಗೆ ಅನುಮತಿ ಕೊಡೋದಿಲ್ಲ. ಆದರೆ ಪಾದಯಾತ್ರೆ ಅವರ ಹಕ್ಕು, ಪಾದಯಾತ್ರೆ ಪ್ರತಿಭಟನೆ ಅವರ ಹಕ್ಕು, ಅವ್ರು ಮಾಡ್ತಾರೆ, ಮಾಡಲಿ. ಶಾಂತಿಯಿಂದ ಮಾಡಿದರೆ ನಮಗೇನು ತಕರಾರಿಲ್ಲ. ಶಾಂತಿಗೆ ಭಂಗ ಆಗೋ ರೀತಿಯಲ್ಲಿ ಅಥವಾ ಯಾವುದೇ ಕಾನೂನು ಬಾಹಿರವಾದ ರೀತಿಯಲ್ಲಿ ನಡ್ಕೊಂಡ್ರೆ ಅವ್ರ ಮೇಲೆ ಖಂಡಿತವಾಗಿ ಕಾನೂನು ಕ್ರಮ ತಗೊಂಡೇ ತಗೊಂತೀವಿ.
ಸರ್, ಸಿಎಂ ಡಿಸಿಎಂ ದೆಹಲಿಗೆ ಹೋಗಿದ್ದಾರೆ. ಸಂಪುಟ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ.
ಅದು ನನಗೆ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಅಧ್ಯಕ್ಷರಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ. ಒಂದು ಆಡಳಿತ ಪಕ್ಷವಾಗಿ ನಮ್ಮ ಹೈಕಮಾಂಡ್ ಇರುವಾಗ ನಾವು ಹೋಗಿ ಅವರ ಸಲಹೆ ಸೂಚನೆಗಳನ್ನು ತಗೊಂಡು ಬರೋದು ಸಹಜವಾಗಿ ನಡೀತಕ್ಕಂಥ ಪ್ರಕ್ರಿಯೆ. ಅದರಲ್ಲೇನು ಹೊಸದೇನು ಕಾಣೋದಿಲ್ಲ. ಹಾಗಾಗಿ ಈ ಸಂದರ್ಭ ಆಗಿರ್ಬೋದು, ಅದಕ್ಕೋಸ್ಕರ ಇಷ್ಟೊಂದು ಗಮನ ಸೆಳೀತಾ ಇದೆ. ಆದರೆ ಅವ್ರನ್ನ ಕರೆದಿರ್ತಕ್ಕಂಥದ್ದು ನಾರ್ಮಲ್ ಕೋರ್ಸಲ್ಲಿ ಕರೆದಿದ್ದಾರೆ. ಈಗ ನಾನು ಅಧ್ಯಕ್ಷ ಇದ್ದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದರು, ನಾವಿಬ್ಬರು ಆಗಾಗ್ಗೆ ಡೆಲ್ಲಿಗೆ ಹೋಗಿ ಬರ್ತಾ ಇದ್ದು ನಮ್ಮ ಹೈಕಮಾಂಡ್ನವ್ರ ಜೊತೆ. ಅದೇನು ಹೊಸದೇನು ಕಾಣಿಸ್ತಾ ಇಲ್ಲ ನನಗೆ.
ವಯನಾಡು ಭೂಕುಸಿತದಲ್ಲಿ ಕರ್ನಾಟಕದವರು ಒಂದಿಷ್ಟು ಜನ ಸಿಗುತ್ತೆ.
ಭಾಳ ನಿಜವಾಗೂ ಕೂಡ ನಮಗೂ ಎಲ್ಲರಿಗೂ ಕೂಡ ನೋವಾಗಿದೆ. ಸುಮಾರು ಈಗಾಗಲೇ ಸಂಖ್ಯೆ 50ಕ್ಕೂ ಮೀರ್ತಾ ಇದೆ, 90 ಮೇಲೆ ಬರ್ತಾ ಇರ್ತಕ್ಕಂಥದ್ದು.
90 ಮೇಲೆ
ಹಾಗಾಗಿ ಇದು ಭಾಳ ದುಃಖದ ಸಂಗತಿ ಇದು. ನಾನು ಯಾರು ಅವರೆಲ್ಲ ತೀರ್ಕೊಂಡಿದ್ದಾರೆ ಅವರಿಗೆ ಸಂತಾಪವನ್ನು ವ್ಯಕ್ತಪಡಿಸ್ತೇನೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಅವರ ಕುಟುಂಬದವರಿಗೆ ಏನೆಲ್ಲ ಸಹಾಯ ಆಗಬೇಕು ಆ ಸರ್ಕಾರ ಮಾಡುತ್ತೆ.
ಕರ್ನಾಟಕದವರು.
ನಾವೆಲ್ಲರೂ ಕೂಡ ಜನಸಮುದಾಯ ನಮ್ಮ ಕಡೆಯಿಂದನೂ ಕೂಡ ನಮ್ಮ ರಾಜ್ಯದಿಂದನೂ ಕೂಡ ಸಹಾಯ ಹಸ್ತವನ್ನು ಕೊಡಬೇಕಾಗ್ತದೆ.
ಸರ್, ಈಗ ಡ್ರಗ್ಸ್ ಈ ಗಾಂಜಾ ವಿಚಾರಕ್ಕೆ ನೀವು ಹುಬ್ಳಿಗೆ ಬಂದಾಗೂ ಕೂಡ ಅದ್ರ ಬಗ್ಗೆ ಮಾತಾಡಿದ್ರಿ. ಈಗ ಇಲ್ಲಿ ಈ ಹೊಸದಾಗಿ ಬಂದಂತಹ ಕಮಿಷನರು ಒಂದಿಷ್ಟು ಪ್ರಯೋಗಗಳನ್ನ ಮಾಡ್ತಿದ್ದಾರೆ, ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ, ಪೋಷಕರನ್ನೆಲ್ಲ ಕರೆದು.
ನೋಡಿ, ಇದನ್ನು ನಾವು ನಿರಂತರವಾಗಿ ಮಾಡಬೇಕಿದು ಒಂದಿನದಲ್ಲಿ ನಿಲ್ಸೋಕ್ಕಾಗೋದಿಲ್ಲ. ನಾವು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ, ಏನು ಇಡೀ ಕರ್ನಾಟಕದಲ್ಲಿ ಈ ಡ್ರಗ್ಸನ್ನು ನಿಲ್ಲಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಪ್ರತಿಯೊಂದು ಜಿಲ್ಲೆನಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲಾ ಕಾಲೇಜುಗಳಿಗೆ ತಿಂಗಳಿಗೆ ಒಂದು